ಇಂದು ನಗರದ ಪತ್ರಿಕಾ ಭವನದಲ್ಲಿ ಶಿವ ಸೇನಾ ಪಕ್ಷ ಕರ್ನಾಟಕ ಅಧ್ಯಕ್ಷರಾದ ಶ್ರೀ ಸಿದ್ದಲಿಂಗ ಸ್ವಾಮೀಜಿ ಅವರು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ್ದರು. ವ್ಯಸನ ಮುಕ್ತ ಸಮಾಜ ಮಾಡಲು ಗಾಂಧಿ ಕರೆ ಕೊಟ್ರೆ ಕಾಂಗ್ರೆಸ್ನ ಗಾಂಧಿಗಳ ಸರ್ಕಾರ ತದ್ವಿರುದ್ಧವಾಗಿ ನಡೀತಿದೆ ಹಾಗೂ ಬೆಂಗಳೂರು ಡ್ರಗ್ಸ್ ಪ್ರಾಡಕ್ಟ್ ಸೆಂಟರ್ ಆಗ್ಬಿಟ್ಟಿದೆ. ಈ ಕಂಪನಿ ಸೀಸ್ ಮಾಡೋಕೆ ಮಹಾರಾಷ್ಟ್ರ ಪೊಲೀಸರೇ ಬರಬೇಕಾಯ್ತು. ಇಲ್ಲಿನ ಕರ್ನಾಟಕದ ಪೊಲೀಸರು ಕೈ ಕಟ್ಕೊಂಡ್ ಕುಂತಿದ್ದಾರಾ ಅಂತ ಶಿವಸೇನಾ ಕರ್ನಾಟಕದ ರಾಜ್ಯ ಅಧ್ಯಕ್ಷರಾದ ಆಂದೋಲದ ಶ್ರೀ ಸಿದ್ದಲಿಂಗ ಸ್ವಾಮೀಜಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ್ರು.
1ನೇ ತಾರೀಕು ಅಂದರೆ ಡಿಸೆಂಬರ್ 31 ರಾತ್ರಿ ಕರ್ನಾಟಕದ ರಾಜಧಾನಿ ಬೆಂಗಳೂರಿನಲ್ಲಿ ಅನೇಕ ದೃಶ್ಯಗಳನ್ನು ನಾವು ನೋಡಿದ್ವಿ. ಹೊಸ ವರ್ಷದ ಸಂಭ್ರಮಾಚರಣೆಯನ್ನು ನೆಪವಾಗಿರಿಸಿಕೊಂಡು ಅಶ್ಲೀಲತೆಯ ಒಂದು ದೃಶ್ಯಗಳನ್ನು ಅನಾವರಣಗೊಂಡಿತು. ಮಹಿಳೆಯರನ್ನ, ಯುವಕರನ್ನ ಬೇಕಾಬಿಟ್ಟಿಯಾಗಿ ಸ್ವೇಚ್ಛಾಚಾರ ಮಾಡಲಿಕ್ಕೆ ಇಲ್ಲಿಯ ಘನವೆತ್ತ ರಾಜ್ಯ ಸರ್ಕಾರ ಅದಕ್ಕೆ ಪರವಾನಗಿಯನ್ನು ಕೊಡ್ತು. ಆ ಮೂಲಕ ಸಾವಿರಾರು ಕೋಟಿ ರೂಪಾಯಿಯ ಆದಾಯವನ್ನು ಈ ರಾಜ್ಯ ಸರ್ಕಾರ ಸಂಪಾದನೆ ಮಾಡಿಕೊಳ್ತು. ವಿದೇಶಿಗರು ಆಚರಣೆ ಮಾಡುವಂತಹ ಹೊಸ ವರ್ಷದ ಸಂಭ್ರಮಾಚರಣೆ ನಮ್ಮ ದೇಶ, ನಮ್ಮ ರಾಜ್ಯಕ್ಕೆ ಈ ರೀತಿಯಾಗಿ ಮಾಡುವಂತಹ ಚಟುವಟಿಕೆಗಳು ಬೇಕಾ ಅನ್ನುವಂತಹ ಪ್ರಶ್ನೆ ಇವತ್ತು ನಾವು ಸರ್ಕಾರಕ್ಕೆ ಕೇಳ್ತಾ ಇದ್ದೀವಿ. ಸಂಭ್ರಮಾಚರಣೆಯಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ, ಮಹಿಳೆಯರ ಮೇಲೆ ದೌರ್ಜನ್ಯ ಆದರೆ ಅನೇಕ ಮಹಿಳಾ ಸಂಘಟನೆಗಳು ಟೀಕೆ ಮಾಡ್ತವೆ. ಆದರೆ ಇವತ್ತು ಆ ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಂಡಂತಹ ಯುವತಿಯರ ವರ್ತನೆ, ಅದ್ರ ಬಗ್ಗೆ ಯಾವುದೇ ಮಹಿಳಾ ಸಂಘಟನೆ ಇಲ್ಲಿಯವರೆಗೂ ಬಾಯಿ ತೆರಿತಾ ಇಲ್ಲ. ಇದು ಅತ್ಯಂತ ಖೇದಕರ. ಮಹಿಳೆಯನ್ನ ಪೂಜೆ ಮಾಡುವಂತಹ ಸ್ತ್ರೀ ದೇವೋಭವ ಅಂತ ನಾವು ಕರಿತೀವಿ. ಅಂತಹ ಸ್ತ್ರೀಯನ್ನ ಆ ರೀತಿಯಾದಂತಹ ದೃಶ್ಯಗಳಲ್ಲಿ ನೋಡುವಂತಹದ್ದು ಇದು ಸರ್ಕಾರಕ್ಕೆ ಬಹಳ ದೊಡ್ಡ ಅಪಮಾನ. ರಾತ್ರಿ 1 ಗಂಟೆಯವರೆಗೂ 2 ಗಂಟೆವರೆಗೂ ಬಾರ್ ತೆಗಿಬೇಕು, ಪಬ್ಗಳು ತೆಗಿಬೇಕು. ಒಂದು ಕಡೆ ಲಾಭ ನೋಡ್ತಾರೆ, ಇನ್ನೊಂದು ಕಡೆ ಮಹಿಳೆಯರ ಮಾನವನ್ನ ಸರ್ಕಾರವೇ ಹರಾಜಾಗ್ತಾ ಇದೆ.
ಮಾತೆತ್ತರೆ ಹೇಳ್ತಾರೆ, ನಮ್ಮದು ಗಾಂಧಿ, ಬುದ್ಧ, ಬಸವ ತತ್ವದ, ಅಂಬೇಡ್ಕರ್ ಸಿದ್ಧಾಂತದ ಸರ್ಕಾರ ಅಂತ. ಇದು ಯಾವ ಸಿದ್ಧಾಂತ ಸರ್? ಮತ್ತು ಇಲ್ಲಿಯ ಪೊಲೀಸ್ ಇಲಾಖೆಯ ನಿರ್ಲಕ್ಷ್ಯದಿಂದ ಬೆಂಗಳೂರು ಡ್ರಗ್ಸ್ ಪ್ರಾಡಕ್ಟ್ ಸೆಂಟರ್ ಆಗ್ತಾ ಇದೆ. ಮತ್ತು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಡ್ರಗ್ಸ್ ಫ್ಯಾಕ್ಟ್ರಿಗಳು ಇರಬೇಕಾದ್ರೆ ಯಾಕೆ ಪೊಲೀಸ್ ಇಲಾಖೆಗೆ ಇದರ ಮಾಹಿತಿ ಇರಲಿಲ್ಲ? ಇದನ್ನು ಸೀಸ್ ಮಾಡೋಕ್ಕೆ ಮಹಾರಾಷ್ಟ್ರದ ಪೊಲೀಸರು ಬರಬೇಕಾಗತ್ತೆ. ಇದು ಬಹಳ ದೊಡ್ಡ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಅಪಮಾನ. ಮಹಾರಾಷ್ಟ್ರ ಪೊಲೀಸ್ ಒಂದು ಡಿಕ್ಲೇರ್ ಮಾಡಿದ್ದಾರೆ 50 ಕೋಟಿ ಮೌಲ್ಯದ ಡ್ರಗ್ಸ್ ಅಂತ. ಅದನ್ನು ಪೂರ್ತಿ ಕೆಳಮಟ್ಟಕ್ಕೆ ತಂದಂತಹ ಗೃಹ ಮಂತ್ರಿಗಳು ಮರ್ಯಾದೆ ಉಳಿಸ್ಕೊಳ್ಳಕ್ಕೆ 50 ಕೋಟಿ ಅಲ್ರಿ, 1 ಕೋಟಿ ಚಿಲ್ಲರೆ ಅಂತ ನಾಚಿಕಿಲ್ಲಾರ್ದೇ ಸ್ಟೇಟ್ಮೆಂಟ್ ಕೊಡ್ತಾರೆ. ಅದು 1 ಕೋಟಿ ಇರಲಿ, 50 ಕೋಟಿ, ಡ್ರಗ್ಸ್ ಡ್ರಗ್ಸೇ ಅಲ್ಲ. ಮತ್ತೆ ದುರಂತ ಅಂದ್ರೆ ಕಾಂಗ್ರೆಸ್ ಸರ್ಕಾರದ ಕ್ಯಾಬಿನೆಟ್ ದರ್ಜೆಯ ಮಂತ್ರಿಗಳ ಸಹಚರರೇ ಇದರಲ್ಲಿ ಸಿಕ್ಕಾಕೊಳ್ತಾ ಇದ್ದಾರೆ. ಜಮೀರ್ ಅಹಮದ್, ಬಳ್ಳಾರಿ ಉಸ್ತುವಾರಿ ಸಚಿವರು ಮತ್ತು ವಸತಿ ಸಚಿವರ ಆಪ್ತ. ಗಣಿ ಭೂ ವಿಜ್ಞಾನ ಇಲಾಖೆಯ ಮಂತ್ರಿ ಶಾಮನೂರ ಮಲ್ಲಿಕಾರ್ಜುನ್, ದಾವಣಗೆರೆ ಉಸ್ತುವಾರಿ, ಅವರ ಪರಮಾಪ್ತ. ಮತ್ತು ಕಲಬುರ್ಗಿಯ ಖರ್ಗೆ ಅವರ ಪರಮಾಪ್ತ ಲಿಂಗರಾಜ್. ಮತ್ತೆ ಇಂತಿಂಥವರ ಕೈವಾಡ ಇರೋದ್ರಿಂದಲೇ ಬೆಂಗಳೂರು ಅಕ್ರಮ ಚಟುವಟಿಕೆಗಳ ತಾಣ ಆಗಿ ನಿರ್ಮಾಣಗೊಂಡಿದೆ. ಸಚಿವರು ಹಿಂಬಾಲಕರು ಇದ್ದಾರೆ ಅನ್ನುವ ಕಾರಣಕ್ಕಾಗಿ ಪೊಲೀಸರು ಕೈಕಟ್ಟಿ ಕುತ್ಕೊಂಡಿದ್ದಾರೆ. ಇಂತಹ ಕರ್ನಾಟಕಕ್ಕೆ ಕಪ್ಪು ಚುಕ್ಕೆಯಾಗಿ ಈ ಚಟುವಟಿಕೆಗಳು ಇಲ್ಲಿ ನಡೀತಾ ಇದ್ದಾವೆ. ಇದನ್ನು ನಿಲ್ಲಿಸಬೇಕು ಅಂತ ಶಿವಸೇನಾ ಆಗ್ರಹ ಮಾಡುತ್ತೆ.
Bureau report, SSV news, Kalaburagi.